pakistan ದ ಮೀಟಿಂಗ್ನಲ್ಲಿ ಏನಾಯಿತು? pakistan ಮೀಟಿಂಗ್ ಮಾಡಿದೆ ಸಂದರ್ಭದಲ್ಲಿ ಏನೆಲ್ಲ ಆಯ್ತು? ಕಷ್ಟಗಳ ಸರಮಾಲೆಯನ್ನೇ ತೋಡ್ಕೊಂಡಿದ್ದಾರೆ ಸಚಿವರು. ಟ್ಯಾಂಕರ್ ಸಾಗಿಸೋದಕ್ಕೂ ಡೀಸೆಲ್ ಕೂಡ ಇಲ್ಲ ಅಂತ ಹೇಳಿ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ ಸಚಿವರು. ಪಾಕ್ ಮೀಟಿಂಗ್ ನಲ್ಲಿ ಚರ್ಚೆಯಾದ ಅತಿ ದೊಡ್ಡ ವಿಚಾರ ಇದು, ವಿಷಯ ಇದು. ಪಾಕ್ ಮಾಧ್ಯಮಗಳಲ್ಲಿಯೇ ಬಹಿರಂಗವಾಗಿ ಚರ್ಚೆಯಾಗ್ತಾ ಇದೆ. ಡೀಸೆಲ್ಗೂ ದುಡ್ಡಿಲ್ಲದ pakistan ದ ದುರ್ಗತಿ ತಲುಪಿದೆ. ಅಲ್ಲಿ ತಿನ್ನೋಕನ್ನ ಇಲ್ಲ ಅಂತ ಮಾತ್ರ ಗೊತ್ತಾಗ್ತಾ ಇತ್ತು. ಇದೀಗ ಡೀಸೆಲ್ಗೂ ಕೂಡ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ ಪಾಕ್ನ ಜನತೆ. ಪಾಕ್ ಮಾಧ್ಯಮಗಳಲ್ಲಿಯೇ ಇದು ಬಹಿರಂಗವಾಗಿ ಚರ್ಚೆಗಳಾಗ್ತಾ ಇರುವಂತಹ ವಿಚಾರ. ಡೀಸೆಲ್ಗೂ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಸಭೆಯಲ್ಲಿ ಚರ್ಚೆಗಳನ್ನ ಕೂಡ ಮಾಡ್ಲಾಗ್ತಾ ಇದೆ. pakistan ದ ಮೀಟಿಂಗ್ ನಲ್ಲಿ ಚರ್ಚೆಗಳಾಗ್ತಾ ಇದೆ. ತಿನ್ನೋಕ್ ಒಂದ್ ಕಡೆ ಅನ್ನ ಇಲ್ಲ, ನೀರಿಲ್ಲ ಸರಿಯಾಗಿ ಕುಡಿಯೋದಕ್ಕೆ. ಅಲ್ಲಿನ ಜನತೆ ಇಡೀ ಶಾಪವನ್ನ ಹಾಕ್ತಾ ಇದ್ದಾರೆ. ಪ್ರತಿ ದರದ ಏರಿಕೆ ಕೂಡ ಆಗಿದೆ, ದಿನಬಳಕೆ ವಸ್ತುಗಳ ದರ ಕೂಡ ಏರಿಕೆ ಆಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಇದೀಗ ಕಷ್ಟಗಳ ಸರಮಾಲೆಯನ್ನೇ ತೋಡ್ಕೊಳ್ತಾ ಇದ್ದಾರೆ ಸಚಿವರು. ಹ್ಯಾಂಡಲ್ ಮಾಡೋದು ಕಷ್ಟ ಆಗ್ತಾ ಇದೆ, ಟ್ಯಾಂಕರ್ ಸಾಗಿಸೋದಕ್ಕೂ ಕೂಡ ಡೀಸೆಲ್ ಇಲ್ಲ ನಮ್ಮ ಹತ್ರ ಅಂತ ಹೇಳಿ ಪಾಕ್ ತನ್ನ ಅಳಲನ್ನ ತೋಡ್ಕೊಳ್ತಾ ಇದೆ. ಅದು ಕೂಡ ಪಾಕ್ನ ಮಾಧ್ಯಮಗಳಲ್ಲಿ ಈ ಒಂದು ವಿಚಾರ ಚರ್ಚೆಗೆ ಬರ್ತಾ ಇದೆ.
बाद फॉरेन ऑफिस जो है उसमें बाजवा साहब आ गए अपना पूरा लौ लश्कर लेके, उनको लेक्चर दिया। याद है ना क्या लेक्चर था? <clears throat> टैंक चलने के काबिल नहीं है, ट्रूप्स की मूवमेंट के लिए मेरे पास डीजल नहीं है।
तो आप कह रहे हैं कि इंडिया से लड़े, हाँ बेशक
ठीक है जी, इस तरह की बातें की थी। 20-25 सहाफियों को सामने बिठा के आप उनको कह रहे हैं कि pakistan आर्मी लड़ने के काबिल नहीं है।
बेशक बेशक। इसका मतलब बात है
ऑडिटोरियम जहां पे वो कोर कमांडर्स कॉन्फ्रेंस होती है, वहां बैठ के आर्मी चीफ हमें एक कहानी सुना रहा है कि जी फौज इंडिया से लड़ने के काबिल नहीं, लिहाजा हम सुलह पे जो सौदा किया उसकी अभी तक डिटेल जो है वो कौम के सामने नहीं आई। मैंने क्या लफ्ज़ इस्तेमाल किया है?
सौदा।
सौदा। ये जो उन्होंने इंडिया के साथ लाइन ऑफ कंट्रोल पर सीज फायर किया था, उस सीज फायर के फौरन बाद मोदी ने pakistan का दौरा करना था।
कि लाइन सीज बेशक दौरा करना था।
ठीक है, तो उसके बाद फॉरेन ऑफिस जो है उसमें बाजवा साहब आ गए अपना पूरा लौ लश्कर लेके, उनको लेक्चर दिया। याद है ना क्या लेक्चर था? <clears throat> Tank चलने के काबिल नहीं है, ट्रूप्स की मूवमेंट के लिए मेरे पास डीजल नहीं है।
तो आप कह रहे हैं कि इंडिया से लड़े, हाँ बेशक
ठीक है जी, इस तरह की बातें की थी। 20-25 सहाफियों को सामने बिठा के आप उनको कह रहे हैं कि pakistan आर्मी लड़ने के काबिल नहीं है।
बेशक बेशक, इसका मतलब बात है
ऑडिटोरियम जहां पे वो कोर कमांडर्स कॉन्फ्रेंस होती है, वहां बैठ के आर्मी चीफ हमें एक कहानी सुना रहा है कि जी फौज इंडिया से लड़ने के काबिल नहीं, लिहाजा हम सुलह पे जो सौदा किया उसकी अभी तक डिटेल जो है वो कौम के सामने नहीं आई। मैंने क्या लफ्ज़ इस्तेमाल किया है?
सौदा।
सौदा। ये जो
Guarantee News ನ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. pakistan ದ ಮಾಧ್ಯಮಗಳಲ್ಲಿ ಚರ್ಚೆಯ ವಿಚಾರ ಏನಪ್ಪಾ ಅಂತಂದ್ರೆ, ದಿನ ಬಳಕೆ ವಸ್ತುಗಳಿಗೆ ಪರ್ಚೇಸ್ ಮಾಡೋದಕ್ಕೆ ದುಡ್ಡಿಲ್ಲ ಅನ್ನುವಂತಹ ವಿಚಾರ. ಅಂದ್ರೆ ಅಕ್ಕಿ ಬೇಳೆ ಖರೀದಿ ಮಾಡೋದಕ್ಕೂ ದುಡ್ಡಿಲ್ಲ, ಪೆಟ್ರೋಲ್ ಡೀಸೆಲ್ ಖರೀದಿ ಮಾಡೋದಕ್ಕೂ ದುಡ್ಡಿಲ್ಲ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. pakistan ದ ಮಾಧ್ಯಮದಲ್ಲಿ ಆಂಕರ್ ಒಬ್ರು ಮಾತನಾಡ್ತಾ ಇರುವಂತಹ ದೃಶ್ಯ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಇದೀಗ pakistan ದಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ, ಯಾವ ರೀತಿಯಾಗಿ ದಿವಾಳಿ ಹಂತವನ್ನ ತಲುಪಿದೆ pakistan ಅನ್ನೋದು ಈ ಒಂದು ವಿಡಿಯೋನೇ ಸಾಕ್ಷಿ. pakistan ದಲ್ಲಿ ತಿನ್ನೋಕ್ ಗತಿ ಇಲ್ಲ, ಭಿಕ್ಷೆ ಬೇಡ್ತಾ ಇದೆ pakistan. ಈಗಾಗಲೇ IMF ನಿಂದ $2 ಬಿಲಿಯನ್ ಸಾಲವನ್ನ ಕೂಡ ಪಡೆದುಕೊಂಡಿತ್ತು ಈ ಒಂದು ಆರ್ಥಿಕ ಪರಿಸ್ಥಿತಿಯನ್ನ ಸರಿದೂಗಿಸೋಕೆ ಅಂತ ಹೇಳಿ. ಯಾವಾಗ? ಮಾರ್ಚ್ ತಿಂಗಳಲ್ಲಿ pakistan IMF ನಿಂದ $2 ಬಿಲಿಯನ್ ಸಾಲ ಪಡೆದುಕೊಂಡಿತ್ತು. ಇದರಿಂದ ಪಾಕ್ನಲ್ಲಿ ಹಣದುಬ್ಬರ ಸ್ವಲ್ಪ ನಿಯಂತ್ರಣಕ್ಕೆ ಬಂದಿತ್ತು. ಬಟ್ ಆದ್ರೆ ಈಗ ಮತ್ತೆ ಹಣದುಬ್ಬರ ಏರಿಕೆಯಾಗಿದೆ. ಭಾರತದಲ್ಲಿ ಪ್ರತೀಕಾರ ಕೂಗು ಕೂಡ ಒಂದ್ ಕಡೆ ಜೋರಾಗಿ ಕೇಳಿ ಬರ್ತಾ ಇದೆ. ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ಕೂಡ ನೀಡಲಾಗಿದೆ. ಬಟ್ ಆದ್ರೆ ಅಲ್ಲಿ ಪೆಟ್ರೋಲ್ ಡೀಸೆಲ್ ಇಲ್ವೇ, ದಾಳಿ ಮಾಡೋದಕ್ಕೆ ಅಗತ್ಯ ವಸ್ತುಗಳೇ ಸಿಗ್ತಾ ಇಲ್ಲ ಪಾಪ ಅಲ್ಲಿನ ಜನತೆಗೆ. ಪಾಪ ಅಂದ್ರೂ ಕೂಡ ನನಗ್ ಪಾಪ ಸುತ್ಕೊಬಿಡುತ್ತೆ ನಿಜಕ್ಕೂ. ಪಾಪ ಅಂತೂ ಕೂಡ ಆ ಒಂದು ಪದ ಬಳಕೆನೇ ಮಾಡಬಾರ್ದು ಅಲ್ಲಿನ ಜನತೆಗೆ. ನಿಯತ್ತಿಲ್ಲ ಅಲ್ಲಿನ ಸರ್ಕಾರಕ್ಕೂ.